Hey guys, welcome back to new vlog guys. ನೋಡಿ ವ್ಲಾಗ್ ಆಕ್ಚುಲಿ ಇವಾಗ ಬ್ಲೇಸರ್ ಎಲ್ಲ ಹಾಕೊಂಡು ಈಗ ವ್ಲಾಗ್ ಶುರು ಮಾಡಿದ್ದೀನಿ. ಏನಕ್ಕಂದ್ರೆ ಇವತ್ತು ನಮ್ಮ ಕಾಲೇಜಲ್ಲಿ ಇವತ್ತು ಎತ್ನಿಕ್ ಡೇ ಗುರು. ಏನು ಎತ್ನಿಕ್ ಡೇ ದಿನ ಎತ್ನಿಕ್ ವೇರ್ ಮಾಡೋದ್ ಬಿಟ್ಟು ಈ ತರ ಬ್ಲೇಸರ್ ಹಾಕೊಂಡಲ್ಲ ಅಂತ ಅನ್ಕೋತೀರಾ. ಆಕ್ಚುಲಿ ಪಂಚೆ ಹಾಕೊಂಡ್ ಹಾಕೊಂಡ್ ಬೇಜಾರಾಗೈತ್ ಗುರು. ಎಲ್ಲ ಟೈಮಲ್ಲೂ ಪಂಚೆ ಪಂಚೆ. ಅದಕ್ಕೆ ಅದ್ ಬೇರೆ ಬ್ಲೇಸರ್ ಬೇರೆ ಇತ್ತ, ಬ್ಲೇಸರು ಹಾಕೊಂಡಿರ್ಲಿಲ್ಲ. ಸೊ ಅದಕ್ಕೆ ಈಗ ಇದನ್ನೇ ಈಗ ವೇರ್ ಮಾಡಿದ್ದೀನಿ. ನಮ್ಮಮ್ಮ ಟಿಫನ್ನು ಚಿತ್ರಾನ್ನ ಮಾಡೋರೆ ಗೈಸ್. ಮೆಣಸಿನ್ಕಾಯಿ ಇತ್ತು.
ಖಾರ ಖಾರ ತಿನ್ಬೇಕು.
ಗೈಸ್, ಅದು ಬೇರೆ ಇವತ್ತು ನನಗೆ ಹುಷಾರ್ ಬೇರೆ ಇಲ್ಲ ಗುರು.
ಜ್ವರ ಜ್ವರ, ಕೆಮ್ಮು, ಗಂಟ್ಲು ಕಟ್ಟ.
ಗಂಟ್ಲು ಕಡ್ತ, ಜ್ವರ, ಕೆಮ್ಮು. ಆ್ಯಕ್ಚುಲಿ ನಂಗೆ ಹೋಗಕ್ಕೆ ಮನ್ಸೇ ಇರಲಿಲ್ಲ.
ಯಾರೋ ಕರೆದಿರೋದು, ನೀನು ಬರಲೇಬೇಕು.
ಅಭಿಮಾನಿಗಳು
ಅಭಿಮಾನಿಗಳು ಅಂತೀಯ, ಮತ್ತೆ ಫ್ರೆಂಡ್ ಯಾರೋ ಕರೆದವ್ರೆ ನನ್ನ ಮಗನ. ಯಾರು ಅಂತ ಹೆಸ್ರಂತೂ ಹೇಳ್ತಾ ಇಲ್ಲ, ಯಾರೋ ಕರೆದಿದ್ದಾರಂತೆ. ಗರ್ಲ್ ಫ್ರೆಂಡೋ ಬಾಯ್ ಫ್ರೆಂಡೋ ಗೊತ್ತಿಲ್ಲ, ಫ್ರೆಂಡು.
Best friend. ಮನೆ ಹತ್ರಕ್ಕೆ ನಮ್ಮ ಲವಕುಮಾರ್ ಬಂದವರೆ ಗೈಸ್. ಒಳ್ಳೆ ಪೂಜಾರ ಪೂಜಾರ ಹಂಗೆ ಬಂದವನೆ. ಬನ್ನಿ ಬನ್ನಿ, ಬೇಗ ಪೂಜೆ ಮಾಡಿ ಬನ್ನಿ. ನೀನು ಹೊಡ್ಕೊಂಡ ಕಚ್ಚೆ?
ಹ್ಞೂ.
ಚೆನ್ನಾಗಿ ಹೊಡ್ಕೊಂಡಿದ್ಯಾ? ಚೆನ್ನಾಗಿ ಹೊಡ್ಕೊಂಡವನೆ. ನಂಗೂ ಉಡಿಸ್.
ಅಜ್ಜಿ ಹತ್ರ ನೆರಿಗೆ ಹಿಡಿಸ್ದೆ, ಹಿಡ್ಕೊಳಕ್ಕಾಗಲ್ವಲ್ಲ ಅಂತ ಹಂಗೆ ಹಿಡಿಸ್.
ನಂಗೂ ಉಡಿಸಿ ನುಡಿಸ್ತೀನಿ ಅಂತಿದ್ದ. ಚೆನ್ನಾಗಿ ಕಾಣ್ತಿದ್ಯಾ. ಯಾವ್ದಾರು ಒಂದು ಹುಡುಗಿ ಪ್ರಪೋಸ್.
ಏ ಸೋಮವಾರ.
ಸರಿ, ಶರತ ಬರ್ತಾರೆ, ತೊಟ್ಟಿಗೆ ಹೊಡೋಣ. ಕಾಲೇಜ್ ಕಡೆ ಬಂದಿದ್ದೀನಿ. ನಮ್ಮ ಚಿರಣ್ ನೋಡಿ, ಎತ್ನಿಕ್ ವೇರು ಹೆಂಗೈತೆ. ಫುಲ್ ಹ್ಯಾಂಡ್ಸಮ್ ಆಗಿದೆಯಲ್ಲ ಚಿರಂತು.
ನಮ್ ಚಕ್ರಮ್ ನೋಡಿ.
ಲೋ, ಹೋಗತ್ಲಾಗ ಹುಡುಗಿಗೆ ಹೇಳ್ಬಿಡು, ನಿನ್ ಮನ್ಸಲ್ಲಿರೋದನ್ನ ಹೇಳ್ಬಿಡು.
ಹೇಳೋಣ, ಹೇಳ್ತೀನಿ ಹೇಳ್ತೀನಿ.
ಇಲ್ಲ, ಖರ್ಚಿಫ್ ಇದೆಯಾ?
ಇಲ್ಲ ಕಣ,
ಓ, ಇದೆ ಅನ್ಸುತ್ತೆ ನನ್ನ ಹತ್ರ.
ನಾನು ನಿನ್ ತೋರಿಸ್ತೀನಿ ಕೊಡು. ನೋಡಿ ಗಾಯ್ಸ್, ನಮ್ ಚಕ್ರಮ್ ಹೆಂಗ್ ಹ್ಯಾಂಡ್ಸಮ್ ಆಗಿ ಬಂದಿದ್ದಾನೆ.
I am always handsome. ಸ್ವಲ್ಪ ಕ್ಯಾಮ್ರಾ ಹರಿಸ್ತೀನಿ. ಗೈಸ್, ಸುಮಾರು ಜನ ಕೇಳ್ತಿದ್ರಿ ಬ್ರೋ ನಿಮ್ಮ ಕ್ಲಾಸ್ ಹುಡುಗಿರ್ನ ಇಂಟ್ರೊಡ್ಯೂಸ್ ಮಾಡಿಸಿ ಮಾಡಿಸಿ ಅಂತ. ಸೊ ಅಂತೂ ಫೈನಲ್ ಆಗಿ ಎಲ್ಲರೂ ಒಪ್ಸಿ ಇಲ್ಲಿ ನಿಲ್ಸಿದೀನಿ ನೋಡಿ. ಇವರೇ ನಮ್ಮ ಕ್ಲಾಸ್ ಬ್ಯೂಟಿಫುಲ್ ಗರ್ಲ್ಸು. ನಾವೆಲ್ಲರೂ ಒಂದು ಗ್ರೂಪು. ಸೊ ಎಲ್ಲರೂ ಹಾಯ್ ಹೇಳ್ರಮ್ಮ, ಜೋರಾಗಿ ಹೇಳಿ ಜೋಶಲ್ಲಿ. ಗೈಸ್, ಹಿಂಗೆ ಗುರು ಪ್ರತಿ ಸಲ ಹಿಂಗೆ ಪ್ಯಾಚ್ ಮಾಡ್ತಾರೆ. ಇರ್ಲಿ ಬಿಡಿ. ಇವಾಗ ಅಲ್ಲೇನೋ ಮೇಳ ಏನೋ ನಡೀತಿದೆಯಂತೆ, ಈಗ ಅದನ್ನ ನೋಡಕ್ಕಂತ ಈಗ ಹೋಗ್ತಿದೀವಿ. ಲವ, ಇವತ್ತು ನಿನ್ ಮನ್ಸಲ್ಲಿ ಏನಿದೆ ಅವಳಿಗೆ ಹೋಗಿ ಹೇಳ್ಬಿಡು ಲವ. I Chiran, Chiran ನೋಡಿ, ಚಿರಂತು ಹೇಳ್ದ ನಿನ್ ಮನ್ಸಲ್ಲಿ ಏನಿದೆ?
ಇನ್ನೂ ಹೇಳ್ಬೇಕು.
ಹೋಗು ಹೋಗು. ಬಾರಲ್ಲೇನೋ ಮೇಳ ನಡೀತಿದೆ ಅಂತಲ್ಲ, ಬಾ. ಸರಿ ಸರಿ. ಗೈಸ್, ನಮ್ ಶರತ ನೋಡಿ ಸಿಂಪಲ್ ಆಗಿ ಬಂದವನು. ಇವನಿಗೆ ಇಂಟ್ರೆಸ್ಟ್ ಇಲ್ಲ ಗುರು ಇದೆಲ್ಲ. ಯಾರು ಯಾರು ಬರ್ತಾರೆ ಯಾರು. ಅದಕ್ಕೆ ನಾನು ಇವ್ನಿಗೆ ಹೇಳ್ತಿದ್ದೆ, ಎಲ್ಲೋ ಇವತ್ತು ಎತ್ನಿಕ್ ಡೇಗೆ ಬರೋದ್ ಬೇಡ, ಸುಮ್ಮನೆ ಎಲ್ಲಾದ್ರೂ ರೈಡಿಂಗಿಗೆ ಎಲ್ಲರೂ ಹೋಗೋಣ ಅಂತ ಅಂದಿದ್ದೆ. ಕೈ ಕೊಟ್ಟ ಬಡ್ಡಿ ಮಗ.
ಬಟ್ ಹಿಂಸೆ ಮಾಡಿದ್ ನಾನು ಬರಕ್ಕೆ.
ಗೈಸ್, ನಾನು ಲವ ಎಲ್ಲ ಚೆನ್ನಾಗಿ ಕುಡಿದು ಫುಲ್ ಸುಸ್ತಾಗಿ ಸೈಡಿಗೆ ಬಂದಿದ್ದೀವಿ ಗುರು. ಹೆವಿ ಸುಸ್ತಾಯ್ತು,
ಹೆವಿ ಜೋಶಲ್ಲಿ ಕುಣಿದ್ಬಿಟ್ವಿ ಸ್ಟಾರ್ಟಿಂಗ್. ಭಾವನ ಆಯ್ತಾ? ಹೋಯ್ದೆ ಬಾ.
ಡ್ಯಾನ್ಸ್ ಓಕೆ, ಫೇಸ್ ಯಾಕೆ ಹಂಗ್ ಮಾಡ್ತೀಯ?
ಅಮ್ಮ, ಈಗ ತಣ್ಣೀರೇ ಕೊಡಮ್ಮ. ಗೈಸ್, ನಿನ್ನೆ ವ್ಲಾಗು ಶುರು ಎಲ್ಲ ಮಾಡಿದ್ದೆ. ಒಳ್ಳೆ ಫಂಕ್ಷನ್ ಎಲ್ಲ ಇತ್ತು ನಮ್ಮ ಕಾಲೇಜಲ್ಲಿ, ಎತ್ನಿಕ್ ಡೇ. ಅದೆಲ್ಲ ಆಗ್ತಿದ್ದಂಗೆ ಅದೇನಾಯ್ತೋ ಗೊತ್ತಿಲ್ಲ ಗುರು, ಸಡನ್ ಆಗಿ ಸ್ವಲ್ಪ ವೀಕ್ ಆದಂಗೆ ಅನ್ನಿಸ್ತು. ಅಂದ್ರೆ ಜ್ವರ ಬರೋ ಫೀಲು, ಗಂಟ್ಲೆಲ್ಲ ಜಾಸ್ತಿ ನೋವು ಆಯ್ತು. ಆಮೇಲೆ ಆಮೇಲೆ ಅನ್ಕಂಡೆ ಪಕ್ಕಾ ಜ್ವರ ಬರುತ್ತೆ ಜಾಸ್ತಿ, ಇನ್ನ ಮತ್ತೆ ಡ್ಯಾನ್ಸ್ ಏನು ಆಡೋಕ್ಕೇನು ಹೋಗೋದು ಬೇಡ ಅನ್ಕೊಂಡು ಸುಮ್ಮನಾದೆ. ಜೊತೆಗೆ ಹಂಗೆ ವ್ಲಾಗು ನಂಗೆ ಕಂಟಿನ್ಯೂ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಆಗಲಿಲ್ಲ. ಸೊ ನೆಕ್ಸ್ಟ್ ಡೇ ಈಗ ವ್ಲಾಗ್ ಶುರು ಮಾಡಿದ್ದೀನಿ ಗೈಸ್. ಇವಾಗ ಫುಲ್ಲು ಜ್ವರ ಬಂತಾ ಗೈಸ್. ಇವಾಗ ನೋಡಿ, ನಾನು ಎಷ್ಟೇ ದೊಡ್ಡವನಾಗಿದ್ರು ಆಸ್ಪತ್ರೆಗೆಲ್ಲ ನಮ್ಮ ಅಮ್ಮನೇ ಕರ್ಕೊಂಡೋಗೋದು. ಬಟ್ಟೆ ಅಂಗಡಿಗೂ ಅಷ್ಟೇ, ಇದುವರೆಗೂ ನಾನಾಗಿ ಹೋಗಿ ಬಟ್ಟೆಗಳು ತಗೊಂಡೇ ಇಲ್ಲ. Guys, doctor is not there till 1 month. ನಮ್ಮ ಮಾಮೂಲಿ ತೋರ್ಸೋದೇ ಇಲ್ಲಿ ಗುರು, ಇನ್ನು ಬೇರೆ ಕಡೆ ಎಲ್ಲೂ ತೋರ್ಸೋದೇ ಇಲ್ಲ. ಗೈಸ್, ನಿನ್ನೆ ಹೆಂಗಿದ್ದೆ, ಒಳ್ಳೆ ಜೋಶಲ್ಲಿ ಇದ್ದೆ ಅವನ ಅಜ್ಜಿ. ಇವತ್ತು ನೋಡಿ, ಯಾವ ಜೋಶು ಇಲ್ಲ, ಯಾವ ಪಾಶು ಇಲ್ಲ.
ದೃಷ್ಟಿಯಾಗಿತ್ತು.
ದೃಷ್ಟಿ ಆಗೈತಂತೆ. ಗೈಸ್, ಟೋಟಲ್ಲು 3 ಥರದ ಟ್ಯಾಬ್ಲೆಟ್ ಕೊಟ್ಟವ್ರೆ. ಅದರಲ್ಲಿ ಒಂದು ಡೋಲೋ 650. ನನ್ನ ಮಗನ ಡೋಲೋ 650 ನಿನ್ನೆ ಮಧ್ಯ ರಾತ್ರಿ ಮಲಗ್ಬೇಕಾದ್ರೆ ನುಂಗಿದ್ದೆ, ಬಟ್ ಆದ್ರೂ ಪ್ರಯೋಜನನೇ ಆಗಲಿಲ್ಲ.